ಪ್ರತಿ ವರ್ಷದಂತೆ ಈ ವರ್ಷವೂ ತೊಂಬತ್ತೆಂಟನೇ ನಾಡಹಬ್ಬ ಉತ್ಸವವನ್ನು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸೆಪ್ಟೆಂಬರ್ ಇಪ್ಪತ್ತಾರರವರೆಗೆ ನಗರದ ಕನ್ನಡ ಸಾಹಿತ್ಯ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ನಾಡಹಬ್ಬದ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಸಿಕೆ ಜೋರಾಪುರ ಹೇಳಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಳಗಾವಿಯಲ್ಲಿ ನಡೆಸುವ ನಾಡಹಬ್ಬಕ್ಕೆ ತನ್ನದೇ ಆದ ಇತಿಹಾಸ ಇದೆ. ಪ್ರಚಲಿತ ವಿಷಯವನ್ನು ಮುಂದಿಟ್ಟುಕೊಂಡು ಚಿಂತನೆ ಮಾಡುವ ಕೆಲಸ ಮಾಡುತ್ತಿದ್ದೇವೆ ಎಂದರು. ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಸಂಜೆ ಆರಕ್ಕೆ ನಾಡದೇವಿ ಭುವನೇಶ್ವರಿ ದೇವಿಯ ಭಾವಚಿತ್ರಕ್ಕೆ ಪೂಜೆ ನೆರವೇರಿಸುವ ಮೂಲಕ ರಾಣಿ ಚೆನ್ನಮ್ಮ ವಿವಿಯ ಕುಲಪತಿ ಡಾಕ್ಟರ್ ಸಿಎಂ ತ್ಯಾಗರಾಜ್ ನೆರವೇರಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ಸಂಸದ ಜಗದೀಶ್ ಶೆಟ್ಟರ್, ಸಾನ್ನಿಧ್ಯವನ್ನು ಗದುಗಿನ ತೋಟದಾರಿಯ ಡಾಕ್ಟರ್ ಸಿದ್ದರಾಮ ಸ್ವಾಮೀಜಿ ವಹಿಸಲಿದ್ದಾರೆ. ಕರ್ನಾಟಕಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಕೊಡುಗೆ ವಿಷಯದ ಕುರಿತು ಗೋಕಾಕ್ ಸಾಹಿತಿ ವಿದ್ಯಾರೆಡ್ಡಿ ಉಪನ್ಯಾಸ ನೀಡಲಿದ್ದಾರೆ ಎಂದರು.
ಶ್ರೀಮನ್ ನಿರಂಜನ ಪ್ರಣವಸ್ವರೂಪಿ ಜಗದ್ಗುರು ಡಾಕ್ಟರ್ ಸಿದ್ದರಾಮ ಮಹಾಸ್ವಾಮಿಗಳು ತೋಂಟದಾರ್ಯ ಗದಗ ಅವರು ಸಾನ್ನಿಧ್ಯವನ್ನು ವಹಿಸ್ತಾರೆ. ಉದ್ಘಾಟನೆಗೆ ಡಾಕ್ಟರ್ ಸಿ ಎಂ ತ್ಯಾಗರಾಜ್ ಅವರು, ಕುಲಪತಿಗಳು, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಅವರು ಬರ್ತಾ ಇದ್ದಾರೆ. ಅಧ್ಯಕ್ಷತೆಯನ್ನು ಡಾಕ್ಟರ್ ನಮ್ಮ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬರು, ಸಂಸದರು, ಮಾಜಿ ಮುಖ್ಯಮಂತ್ರಿಗಳು, ಅವರೇ ಈ ಈ ಕಮಿಟಿಗೆ ಗೌರವಾಧ್ಯಕ್ಷರಾಗಿದ್ದಾರೆ. ಮತ್ತು ಡಾಕ್ಟರ್ ರಾಜಶೇಖರ್ ಸಾಹೇಬರು ಅಧ್ಯಕ್ಷರಾಗಿದ್ದಾರೆ. ಮತ್ತು ನಾನು ನಮ್ಮದು ಕೂಡ ಜೋರಾಪುರಂದು ಹತ್ತೊಂಬತ್ತು ನೂರ ಎಪ್ಪತ್ತಾರರಿಂದ ಪ್ರಾರಂಭ ಆಗಿ ಇಲ್ಲಿವರೆಗೆ ಇಲ್ಲಿ ಇಲ್ಲಿವರೆಗೆ ಐವತ್ತನೇ ವರ್ಷ, ಇದು ನಂದು ಐವತ್ತನೇ ವರ್ಷದ ಒಂದು ನಮ್ಮ ಸೇವೆ ಅಂತ ನಿಮ್ಗೆ ಹೇಳ್ತೇನೆ ಬಂಧುಗಳೇ. ಮುಂದೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇಲ್ಲಿ ದಾಸ ವಾಣಿ ಆಗ್ತದೆ. ಆಮೇಲೆ ಮಹಿಷಾಸುರ ಮರ್ದಿನಿ ಕ ಒಂದು ನೃತ್ಯ ಕಾರ್ಯಕ್ರಮ ನಡೀತದೆ. ಮತ್ತು ಈ ಈ ನಮ್ಮ ನಾಡ ಹಬ್ಬಕ್ಕೆ ದಯವಿಟ್ಟು ಹೇಳ್ಬೇಕಂದ್ರೆ ಸರ್ಕಾರದ ಯಾವುದೇ ಸಹಾಯ ನಮ್ಗೆ ಸಿಗ್ತಾ ಇಲ್ಲ. ಮತ್ತು ಇದು ರಿಜಿಸ್ಟರ್ ಮಾಡಿದರೆ ಆಗ್ತದಂದು ಮಾಡಿದ್ದೀವಿ, ಅದಕ್ಕೂ ಕೂಡ ಆಗ್ತಿಲ್ಲ. ಎಲ್ಲೋ ಕೊಂಗ ಕೊಂಗಾಡು ಸಾಹೇಬ್ರು ಇದ್ದಾಗ ಬರೀ ಅದು ಈ ಹೋಗಿ ಬರ್ತಕ್ಕಂಥ ವೆಚ್ಚಗಳನ್ನು ಅತಿಥಿಗಳಿಗೆ, ಮುಖ್ಯ ಅತಿಥಿಗಳಿಗೆ, ಸಾಹಿತಿಗಳಿಗೆ ಅದನ್ನು ಬಿಟ್ಟರೆ ಇನ್ಯಾವುದೂ ಇಲ್ಲ. ಇನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರಿಗೆ ಕಾಡಿ ಬೇಡಿ ಅವ್ರನ್ನ ಭಾಳ ವಿನಂತಿಸಿಕೊಂಡಾಗ ಒಂದು ನಾಲ್ಕು ಅಥವಾ ಮೂರು ತಂಡ ಕೊಡ್ತಿದ್ರು. ಐದು ತಂಡ ಕೊಡ್ರಿ ಅಂತ ಹೇಳಿ ವಿನಂತಿ ಮಾಡ್ತಾ ಇದ್ದೇವೆ. ನೀವು ಕೂಡ ಇಂಥ ಒಂದು ನಾಡು ನುಡಿಗಾಗಿ ಬರೀ ಕೇವಲ ಮೈಸೂರಿಗೆ ಸೀಮಿತ ಅಲ್ಲ, ನಮ್ಮ ಈ ನಾಡಹಬ್ಬ ಇಲ್ಲಿ ಇಡೀ ಕರ್ನಾಟಕದಲ್ಲಿ ರಾಜ್ಯಾದ್ಯಂತ ನಡೀತಕ್ಕಂಥ ಆ ತಾಯಿ ಭುವನೇಶ್ವರಿಯ ಒಂದು ಕಾರ್ಯಕ್ರಮಗಳ ಅವರು ಕೂಡ ಇದನ್ನು ಮಾಡಲಿ ಅನ್ನುವಂಥದ್ದು ನೀವು ಕೂಡ ಹಾಕ್ರಿ ಅಂತ ನಿಮ್ಮನ್ನು ಕೇಳ್ಕೊತ ಬಂಧುಗಳ, ಎರಡನೇ ದಿನ ಡಾಕ್ಟರ್ ಸಿ ಕೆ ನಾವಲ್ಗಿ ಅವರು ಜಾನಪದ ಗೋಷ್ಠಿಯನ್ನು ಇದು ಮಾಡ್ತಾಯಿದ್ದಾರೆ. ಅದಕ್ಕೆ ಅಧ್ಯಕ್ಷತೆಯನ್ನೇ ನಮ್ಮ ನಮ್ಮ ಜಗಜಂಪಿ ಸರು, ಒಳ್ಳೆಯ ಮಾತುಗಾರರು, ಅವರು ಅವರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಮತ್ತು ಬೆಳ್ಳಿ ಚುಕ್ಕಿ ಅನ್ನುವಂಥ ಅಕಾಡೆಮಿಯವರಿಂದ ನೃತ್ಯ ಕಾರ್ಯಕ್ರಮ ನಡೀತದೆ. ಆಮೇಲೆ ಪ್ರಸಾದ ವ್ಯವಸ್ಥೆಯನ್ನು ಗುರುಗೌಡ ಪಾಟೀಲ್ ಮತ್ತು ಪ್ರೊಫೆಸರ್ ಉಮೇಶ್ ಪಾಟೀಲ್ ಅವರು ವಹಿಸ್ತಾ ಇದ್ದಾರೆ. ಮೊದಲನೇ ದಿನ ಆರ್ ಪಿ ಪಾಟೀಲ್ ಅವರು, ಸೋಮಲಿಂಗ ಮಾವಿನಕಟ್ಟಿ ಅವರು ಬಂದಂಥ ಮಂದಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಇಪ್ಪತ್ನಾಲ್ಕನೇ ತಾರೀಕು ಇವತ್ತಿನ ಈ ಶಿಕ್ಷಣ ನೀತಿ ರಾಷ್ಟ್ರ ನಿರ್ಮಾಣಕ್ಕೆ ಅದು ಪೂರಕವೇ ಅಥವಾ ತಾರಕವೇ ಅನ್ನುವಂಥ ವಿಷಯ ಮೇಲೆ ಚರ್ಚೆ ಆಗ್ತದೆ. ಮೊದಲನೇ ದಿನದ ಚರ್ಚೆ ಕರ್ನಾಟಕಕ್ಕೆ ನಾಲ್ವಡಿ ಕೃಷ್ಣರಾಜರ ಒಡೆಯರ ಕೊಡುಗೆ ಏನು, ಏನೇನೋ ಭಾಳ ಪತ್ರಿಕೆಗಳು ಬರ್ತಾಯಿದೆ, ಏನೇನೋ ನಡೆದದ, ಅದಕ್ಕಾಗಿ ಅವ್ರು ಏನು ಮಾಡಿದರು, ಅವ್ರು ಎಷ್ಟು ಆ ತಮ್ಮ ಆ ಪರಮಾಧಿಕಾರತ್ವದಲ್ಲಿ ಅದು ಬ್ರಿಟಿಷರ ಆಡಳಿತದಲ್ಲಿ ಅವರು ಅವ್ರನ್ನ ಒಲಿಸ್ಕೊಂಡು ಎಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ನಾಲ್ವಡಿ ಕೃಷ್ಣರಾಜರು ಮಾಡಿದರು ಅನ್ನುವಂಥದ್ದನ್ನು ಬಿಂಬಿಸುವಂಥದ್ದು ಅವತ್ತಿನ ಕಾರ್ಯಕ್ರಮದೆ. ಮತ್ತು ಮೂರನೇ ದಿನ ಆ ಶಿಕ್ಷಣ ನೀತಿ ಬಗ್ಗೆ ಇದೆ. ನಾಲ್ಕನೇ ದಿನ ಕುಗ್ಗುತ್ತಿರುವಂಥ ಇವತ್ತಿನ ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ವಲಯ ಬಹಳ ಬಡವಾಗ್ತಿದೆ. ಜನ ಎಲ್ಲ ಈ ಬೇರೆ ಬೇರೆ ಅಗ್ಗದ ಪ್ರಚಾರಕ್ಕೆ ಮಾರು ಹೋಗ್ತಾ ಇದ್ದಾರೆ. ಅದು ಟಿ ವಿ ಮಾಧ್ಯಮ ಇರ್ಬೋದು ಅಥವಾ ಮೊಬೈಲ್ಗಳಿರ್ಬೋದು. ಹೀಗಾಗಿ ನಮ್ಮ ಸಾಹಿತ್ಯ ಸಂಸ್ಕೃತಿ ಉಳಿಬೇಕಾದ್ರೆ ಏನು ಮಾಡಬೇಕು ಏನಿಲ್ಲ ಅನ್ನುವಂಥ ವಿಷಯ ಗಂಭೀರವಾದಂಥ ಚರ್ಚೆ ಆಗ್ತದೆ. ಆಮೇಲೆ ಅವತ್ತಿನ ಕಾರ್ಯಕ್ರಮಕ್ಕೆ ಪ್ರಭುಚನ್ನ ಮಹಾಸ್ವಾಮಿಗಳು ಮೋಟ್ಕಿ ಮಠದವರು ಸಾನ್ನಿಧ್ಯವನ್ನು ವಹಿಸ್ತಾರೆ. ಮತ್ತು ನಿರ್ಮಲಾ ಭಟ್ಟಲ್ ಅವರು, ಎಂ ಪ್ರೊಫೆಸರ್ ಎಮ್ ಎಸ್ ಯಾವಗಲ್ ಅಂತ ನಿವೃತ್ತ ಪ್ರಾಧ್ಯಾಪಕರು ಪ್ರಾಚಾರ್ಯರು ನರಗುಂದ ಅವರು ಬರ್ತಾ ಇದ್ದಾರೆ. ಎಲ್ ಎ ಶಾಸ್ತ್ರಿ ಅವರು ಅದರ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಇನ್ನು ರವಿ ಕಲಾಮಂದಿರ ನಾಟ್ಯಾಲಯದವರಿಂದ ನಾಟ್ಯ ಕಾರ್ಯಕ್ರಮ ನಡೀತದೆ. ಕೊನೆಯ ದಿನ ಕವಿಗೋಷ್ಠಿ ಇದೆ. ಎಮ್ ಎಸ್ ಇಂಚಲ್ ಅವರು ಅದನ್ನು ಉದ್ಘಾಟನೆ ಮಾಡ್ತಾರೆ. ಶ್ರೀಮತಿ ನೀಲಗಂಗಾ ಚನ್ನಪಟ್ಟಣ ಅಧ್ಯಕ್ಷತೆ ವಹಿಸ್ತಾರೆ. ಹದಿನೆಂಟು ಒಂದು ಜನ ಕವಿ ಕವಿ ಕವಿತೆಯನ್ನು ಓದ್ತಾರೆ. ಇನ್ನು ಹಿಂದೆ ನಮ್ಮ ನಾಡಹಬ್ಬ ಬ ಭಾಳ ನಶಿಸಿ ಹೋಗುವಂಥ ಸಮಯದಲ್ಲಿ ಆಗ ನಮಗೆ ಸಹಾಯ ಮಾಡಿದಂಥ ರಮೇಶ್ ಕುರ್ತಿ ಅವರು, ಅಂದರೆ ಅವರ ಅಧ್ಯಕ್ಷತೆಯಾಗಿ ಅದನ್ನು ನಡೆಸ್ಕೊಂಡು ಹೋದರು. ಆಮೇಲೆ ಅನಿಲ್ ಪೋದ್ದಾರ್ ಅವರು, ಮತ್ತು ಕಾರ್ಯಕರ್ತರಾಗಿ ಶೀಲಾ ದೇಶಪಾಂಡೆ, ಚಂದ್ರಗಿ, ಎ ಬಿ ಪಾಟೀಲ್ ಸಾಹೇಬರು ಅವರು ಅವರು ಮಂತ್ರಿ ಇದ್ದರು, ಮಂತ್ರಿ ಮಹೋದರಿದ್ದರು. ಅವರು ಒಂದು ಪುಸ್ತಕ ಕೂಡ, ಸ್ಮರಣ ಸಂಚಿಕೆಯನ್ನು ಕೂಡ ವಿಜಯ ದುಂದುಮೆ ಅನ್ನುವಂಥದ್ದು ಅವರು ಇದು ಮಾಡಿ ಅಂಥವ್ರನ್ನೆಲ್ಲ ನಾವು ಹರಿ ದೇಶಪಾಂಡೆ, ಅಣ್ಣಾ ಸಾಹೇಬ್ ಮಂಡ್ಗಿ, ಸಿದ್ದನಗೌಡ ಪಾಟೀಲ್, ಅನೇಕರು, ಡಾಕ್ಟ್ರ್ ಡಾಕ್ಟರ್ ತೇರ್ಗುಂಡಿ ಅವರು, ಇಲ್ಲಿ ಭಾಳ ಮಂದಿದು ಆ ಸ್ಯಾಕ್ರಿಫೈಸ್ ಆಗಿದೆ. ಅದ್ರ ನಂತರ ಬಂದಂಥ ಸಾತ್ವಿಕರು, ಒಳ್ಳೆಯ ಪ್ರಾಮಾಣಿಕರು ಮತ್ತು ಭಾಳ ನಿಷ್ಠೆ ಉಳ್ಳಂಥ ಡಾಕ್ಟರ್ ರಾಜಶೇಖರ್ ಸಾಹೇಬರು ಇವತ್ತಿಗೀಗ ಹದಿನೈದು ವರ್ಷದಿಂದ ಅವರು ಅಧ್ಯಕ್ಷ ಆಗಿ ನಮ್ಮ ಜೋಡಿ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮನ್ನ ನಮ್ಮ ನೌಕೆಯನ್ನು ಅವರು ಮುಂದೆ ಸಾಗಿಸ್ಕೊಂಡು ಹೊಂಟಿದ್ದಾರೆ. ಮತ್ತು ನಮಗೆ ಸಲಹೆ ಸೂಚನೆಗಳನ್ನು ಕೊಡಲಿಕ್ಕೆ ಡಾಕ್ಟರ್ ಜಗಜಂಪಿ ಸಾಹೇಬರು ಮತ್ತು.
ಎಲ್ಲರೂ ಇರ್ತಾರೆ ನಮ್ಮ
ಸೆಪ್ಟೆಂಬರ್ ಇಪ್ಪತ್ತ್ಮೂರರಂದು ಸಂಜೆ ಆರಕ್ಕೆ ಜಾನಪದ ಕಲಾವಿದರಿಂದ ಗಾಯನ, ಬೆಳ್ಳಿ ಚುಕ್ಕಿ ಅಕಾಡೆಮಿಯಿಂದ ಜಾನಪದ ನೃತ್ಯ ನಡೆಯಲಿದೆ. ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಸಂಜೆ ಆರಕ್ಕೆ ಇಂದಿನ ಶಿಕ್ಷಣ ನೀತಿ ರಾಷ್ಟ್ರ ನಿರ್ಮಾಣಕ್ಕೆ ಪೂರಕವೇ ಎಂಬ ವಿಷಯದ ಕುರಿತು ಉಪನ್ಯಾಸ ನೀಡಲಿದ್ದಾರೆ. ನಿವೃತ್ತ ಪ್ರಾಚಾರ್ಯ ಡಾಕ್ಟರ್ ಆರ್ ಜೆ ಹೆಗಡೆ ಸಾನ್ನಿಧ್ಯವನ್ನು ಕಿತ್ತೂರು ಕಲ್ಮಠದ ಶ್ರೀ ಮಡಿವಾಳೇಶ್ವರ ಸ್ವಾಮೀಜಿ ವಹಿಸಲಿದ್ದಾರೆ ಎಂದರು. ಸೆಪ್ಟೆಂಬರ್ ಇಪ್ಪತ್ತೈದರಂದು ಕುಗ್ಗುತ್ತಿರುವ ಸಾಹಿತ್ಯಿಕ ಸಾಂಸ್ಕೃತಿಕ ಆಸಕ್ತಿ ಕುರಿತು ಉಪನ್ಯಾಸವನ್ನು ನರಗುಂದ ನಿವೃತ್ತ ಪ್ರಾಚಾರ್ಯ ಎಂಎಸ್ ಯಾವಗಲ್ಲ ನೀಡಲಿದ್ದಾರೆ. ಸಾನ್ನಿಧ್ಯವನ್ನು ಅತ್ತನಿ ಮೋಟಗಿ ಮಠದ ಶ್ರೀ ಪ್ರಭು ಚನ್ನಬಸವ ಸ್ವಾಮೀಜಿ ವಹಿಸಲಿದ್ದಾರೆ ಎಂದರು. ಸೆಪ್ಟೆಂಬರ್ ಇಪ್ಪತ್ತಾರರಂದು ಕವಿಗೋಷ್ಠಿ, ಸಮಾರೋಪ ಸಮಾರಂಭ, ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ ಸನ್ಮಾನ ನಡೆಯುತ್ತದೆ ಎಂದರು. Doctor H B Rajashekar, V K Patil, R P Patil ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.